25 ಮತ್ತು 26ರಂದೇನು ಕೊಪ್ಪಳದಲ್ಲಿ ಮೇ ಸಾಹಿತ್ಯ ಮೇಳ ನಡೀತಾ ಇದೆ.
ಸಮ್ಮೇಳನ ಕಾಲದ ಮಹತ್ವದ ಧ್ವನಿಯಾಗಿ ಬರ್ತಾ ಇದೆ. ಪ್ರತಿ ವರ್ಷದಂತೆ ಈ ಸಲವೂ ಕೊಪ್ಪಳದಲ್ಲಿ ಮೇ ಸಾಹಿತ್ಯ ಸಮ್ಮೇಳನವನ್ನು ಆಯೋಜಿಸಿದ್ದಾರೆ.
ಹಲವಾರು ಈಗಾಗಲೇ ರಾಜಕೀಯ ನಿರ್ಣಯಗಳನ್ನು ಕೂಡ ಅವರು ತೆಗೆದುಕೊಳ್ಳೋ ಜೊತೆಗೇನೆ ಧಾರ್ಮಿಕವಾಗಿಯೂ ಕೂಡ ಹಲವಾರು ಕೃತ್ಯಗಳನ್ನು ಕೂಡ ಅವ್ರು ಮಾಡ್ತಾ ಇದ್ದಾರೆ.
ಇವತ್ತಿನ ಹೊಸ ತಲೆಮಾರಿಗೆ ಮಾಡೆಲ್ಗಳೇ ಇಲ್ಲ. ಮಾಧ್ಯಮಗಳು ದಾರಿ ತಪ್ಪಿರುವಂಥ ಸಂದರ್ಭದಲ್ಲಿ ಹೊಸ ತಲೆಮಾರನ್ನು ಜೀವಪರವಾಗಿಸುವಲ್ಲಿ ಬಹುದೊಡ್ಡ ಜವಾಬ್ದಾರಿ ಇವತ್ತಿನ ಕಾಲ ಸಂದರ್ಭದ ಅಗತ್ಯವಾಗಿದೆ.
ವಿರೋಧಿ ಶಕ್ತಿಗಳು ಅತ್ಯಂತ ತೀವ್ರಗತಿಯಲ್ಲಿ ಜನರ ಮಧ್ಯೆ ಭಾವನಾತ್ಮಕ ವಿಷಯಗಳನ್ನು ತೆಗೆದುಕೊಂಡು ಹೋಗಿ ಜನರ ದಿಕ್ಕು ತಪ್ಪಿಸ್ತಕ್ಕಂಥ ಒಂದು ಕೆಲಸವನ್ನು,
ರಾಜಕಾರಣಕ್ಕೂ ಧರ್ಮಕ್ಕೂ ಬೆರಿಬಾರ್ದು ಅನ್ನೋ ಒಂದು ಆಶಯ ಏನಿದೆಯೋ,
ದೇಶದ ಬಹುತ್ವಕ್ಕೆ ಧಕ್ಕೆ ತರೋ ಮೂಲಕನೇ ಸಂವಿಧಾನ ವಿರೋಧಿಯಾಗಿರ್ತಕ್ಕಂಥ ಕೃತ್ಯಗಳನ್ನು ಈಗಾಗಲೇ ಅವರು ಜಾರಿ ಮಾಡಲಿಕ್ಕೆ ಹಲವಾರು ಹುನ್ನಾರಗಳನ್ನು ಕೂಡ ಮಾಡ್ತಾ ಇದ್ದಾರೆ.
ಒಂದಾಗಿ ಬದುಕಲು ಸಾಮರಸ್ಯದ ವೇದಿಕೆಗಳನ್ನು ಈ ಸಮ್ಮೇಳನ ನೀಡ್ತಾ ಇದೆ ಅಂತ.
ಅಂದರೆ ಮೇ ಸಾಹಿತ್ಯ ಮೇಳ ಜನರನ್ನ ಎಚ್ಚರ ಮಾಡಲಿಕ್ಕೆ, ಬಹುತ್ವವನ್ನು ರಕ್ಷಣೆ ಮಾಡಲಿಕ್ಕೆ ಮತ್ತು ಸಂವಿಧಾನವನ್ನು ಕಾಪಾಡಿಕೊಳ್ಳಲಿಕ್ಕೆ ನಾವೆಲ್ಲರೂ ಕೂಡ ಸಂವಿಧಾನದ ಆಶಯಗಳನ್ನು ಎತ್ತಿ ಹಿಡಿಬೇಕು ಅನ್ನೋ ಉದ್ದೇಶದಿಂದಾಗಿನೇ ನಾವು ಮೇ ಸಾಹಿತ್ಯ ಮೇಳವನ್ನು.
ಮಾನವತಾವಾದವನ್ನು ಮುಂದಿಡುವಂಥ ಒಂದು ಯಶಸ್ವಿ ಕಾರ್ಯಕ್ರಮಗಳನ್ನು ಮೇ ಸಮ್ಮೇಳನ ನಡೀತಾ ಇದೆ.
ಸಂವಿಧಾನ ಪರ ಇರ್ತಕ್ಕಂಥ ಎಲ್ಲ ಮನಸ್ಸುಗಳು ಕೂಡ ಬರಬೇಕು.
ಇಂಥ ಒಂದು ಕಾರ್ಯಕ್ರಮಕ್ಕೆ ಬಹು ಸಂಖ್ಯಾತರಾಗಿ ಜನರು ಆಗಮಿಸಬೇಕು ಅಂತ ಹೇಳಿ ಈ ಮೂಲಕ ನಾನು ಕೋರ್ತಾ ಇದ್ದೀನಿ ಬಹಳಷ್ಟು ಜನರಲ್ಲಿ. ನನ್ನ ಹೆಸರು ಅನಸೂಯ ಕಾಂಬ್ಳೆ. ಬಸವರಾಜ್ ಶೂಳಿಬಾವಿ ಪ್ರತಿ ವರ್ಷದಂತೆ ಈ ಸಲವೂ ಕೊಪ್ಪಳದಲ್ಲಿ ಮೇ ಸಾಹಿತ್ಯ ಸಮ್ಮೇಳನವನ್ನು ಆಯೋಜಿಸಿದ್ದಾರೆ. ಈ ವರ್ಷದ ವಿಷಯ ಸಂವಿಧಾನಿಕ ಆಶಯಗಳು ಮತ್ತು ಧರ್ಮ ರಾಜಕಾರಣ ಕುರಿತು. ನಿರಂತರವಾಗಿ 10 ವರ್ಷಗಳಿಂದ ನಡೆದುಕೊಂಡು ಬರ್ತಾ ಇರುವಂಥ ಈ ಮೇ ಸಮ್ಮೇಳನ ದೇಶದಲ್ಲಿ ಒಂದು ಮಹತ್ವದ ಕಾರ್ಯಕ್ರಮ ಅಂತ ಹೇಳಿ ನಾವು ಅಂದ್ಕೊಂಡಿದ್ದೀವಿ. ಯಾಕೆ ಅಂತಂದರೆ ಪ್ರತಿ ವರ್ಷವೂ ಈ ದೇಶದ ಬಿಕ್ಕಟ್ಟುಗಳಿಗೆ ಸಂಬಂಧಪಟ್ಟಂತೆ ಹೊಸ ತಲೆಮಾರಿನಲ್ಲಿ ಮತ್ತು ಬೌದ್ಧಿಕ ವಲಯದಲ್ಲಿ ಒಂದು ಜೀವಪರ ಆಶಯಗಳನ್ನು ಬಿಂಬಿಸುವಂಥ ಒಂದು ಕಾರ್ಯಕ್ರಮ. ಇವತ್ತಿನ ಹೊಸ ತಲೆಮಾರಿಗೆ ಮಾಡೆಲ್ಗಳೇ ಇಲ್ಲ. ಮಾಧ್ಯಮಗಳು ದಾರಿ ತಪ್ಪಿರುವಂಥ ಸಂದರ್ಭದಲ್ಲಿ ಹೊಸ ತಲೆಮಾರನ್ನು ಜೀವಪರವಾಗಿಸುವಲ್ಲಿ ಬಹುದೊಡ್ಡ ಜವಾಬ್ದಾರಿ ಇವತ್ತಿನ ಕಾಲ ಸಂದರ್ಭದ ಅಗತ್ಯವಾಗಿದೆ. ಇಂಥ ಒಂದು ಅಗತ್ಯವನ್ನು ಮೇ ಸಮ್ಮೇಳನ ತುಂಬ್ತಾ ಬರ್ತಾ ಇದೆ ಮತ್ತು ಒಂದು ಪ್ರತಿರೋಧದ ಧ್ವನಿಯಾಗಿಯೂ ಅದು ಮಾತನಾಡ್ತಾ ಇರೋದ್ರಿಂದ ಬಹುಸಂಖ್ಯಾತ ದೇಶದ ವಿವಿಧೆಡೆಗಳಿಂದ ಈ ಕಾರ್ಯಕ್ರಮಕ್ಕೆ ಜನ ಆಗಮಿಸ್ತಿದ್ದಾರೆ. ಜೊತೆಗೆ ಮೇ ಸಮ್ಮೇಳನ ಯಾಕೆ ಬಹಳ ಮಹತ್ವವನ್ನು ಇಂದಿನ ಕಾಲದಲ್ಲಿ ಪಡಿತಾ ಇದೆ ಅಂತಂದರೆ ಅದರ ಜೀವಪರ ಕಾಳಜಿ ಅಂತ ಹೇಳಿ ನಾವು ಹೇಳ್ಬೋದು. ಇವತ್ತು ನಾವು ದೇಶದ ಸಮೃದ್ಧತೆ ಅಥವಾ ಒಗ್ಗಟ್ಟಿನ ಬಗ್ಗೆ ಮಾತಾಡುತ್ತಿರುವಾಗ ಆ ಸಾಮರಸ್ಯದ ಮನೋಭೂಮಿಕೆಗಳನ್ನು ಆ ಜನರಲ್ಲಿ ಮೂಡಿಸುವ ಸಲುವಾಗಿ ವಿವಿಧ ಗೋಷ್ಠಿಗಳನ್ನು ಹಮ್ಮಿಕೊಳ್ಳಲಾಗ್ತಿದೆ. ಜೊತೆಗೆ ಹೋರಾಟಗಾರರು ಕೂಡ, ಜನಪರ ಸಾಮಾಜಿಕ ಕಳಕಳಿಯ ಹೋರಾಟಗಾರರು ಕೂಡ ಈ ಮೇ ಸಮ್ಮೇಳನದಲ್ಲಿ ಭಾಗವಹಿಸ್ತಾರೆ. ಜೊತೆಗೆ ಪುಸ್ತಕ ಮಾರಾಟ ಮಳಿಗೆಗಳು ಕೂಡ ಇರೋದ್ರಿಂದ ಬಹಳ ಪ್ರಬುದ್ಧವಾದ ವೈಚಾರಿಕ ಪುಸ್ತಕಗಳು ಹೊಸ ತಲೆಮಾರನ್ನು ಕೂಡ ಈ ಮೂಲಕ, ಈ ಸಮ್ಮೇಳನದ ಮೂಲಕ ತಲುಪುತ್ತಿವೆ ಮತ್ತು ಅನೇಕ ಜನರಿಗೆ ಇಂಥ ಪುಸ್ತಕಗಳಿವೆ ಅನ್ನೋದು ಕೂಡ ಗೊತ್ತಾಗ್ತಿದೆ. ಹಾಗಾಗಿ ಒಂದು ಓದುವ ಸಂಸ್ಕೃತಿಯನ್ನು ಕೂಡ ಈ ಮೇ ಸಮ್ಮೇಳನ ಹುಟ್ಟಾಕ್ತಿದೆ. ದೇಶದ ಒಕ್ಕಟ್ಟಕ್ಕೆ ಮತ್ತು ಜನರು ಒಂದಾಗಿ ಬದುಕಲು ಸಾಮರಸ್ಯದ ವೇದಿಕೆಗಳನ್ನು ಈ ಸಮ್ಮೇಳನ ನೀಡ್ತಾ ಇದೆ ಅಂತ ಹೇಳುವ ಮೂಲಕ ಈ ಮೇ ಸಮ್ಮೇಳನ 10 ವರ್ಷಗಳಿಂದನೂ ನಿರಂತರವಾಗಿ ನಡೀತಿರೋದ್ರಿಂದ ಅದರ ಮಹತ್ವವನ್ನು ಕಾಪಾಡಿಕೊಂಡು ಬರ್ತಾ ಇದೆ. ಈ ಸಲವೂ ಕೂಡ ಸಂದರ್ಭದ ಅವಶ್ಯಕತೆಯಾಗಿ ಅದು ಧರ್ಮ ರಾಜಕಾರಣದ ವಿರುದ್ಧ ಮಾತನಾಡ್ತಾ ಇರೋದನ್ನು ನೋಡಬೇಕು. ಯಾಕಂದರೆ ರಾಜಕಾರಣಕ್ಕೂ ಧರ್ಮಕ್ಕೂ ಬೆರಿಬಾರ್ದು ಅನ್ನೋ ಒಂದು ಆಶಯ ಏನಿದೆಯೋ ಅದು ಬಹಳ ಮಹತ್ವದ್ದು ಅಂತೇಳಿ. ಯಾಕೆಂದರೆ ಒಂದು ಜೀವಪರವಾದ ಕಾಳಜಿ ಬರಬೇಕಾಗಿತ್ತು ಅಂದರೆ ಮನುಷ್ಯರ ಒಕ್ಕಟ್ಟನ್ನು, ಮನುಷ್ಯರ ನಾವು ಹೇಳ್ತೀವಿ ಎಲ್ಲರೂ ಕೂಡಿ ಬಾಳುವಂತೆ ಮಾಡಬೇಕು ಅನ್ನೋದೈತಲ್ಲ, ಈ ಮಾನವತಾವಾದವನ್ನು ಮುಂದಿಡುವಂಥ ಒಂದು ಯಶಸ್ವಿ ಕಾರ್ಯಕ್ರಮಗಳನ್ನು ಮೇ ಸಮ್ಮೇಳನ ನೀಡ್ತಾ ಇರೋದ್ರಿಂದ ಇಂಥ ಒಂದು ಕಾರ್ಯಕ್ರಮಕ್ಕೆ ಬಹು ಸಂಖ್ಯಾತರಾಗಿ ಜನರು ಆಗಮಿಸಬೇಕು ಅಂತ ಹೇಳಿ ಈ ಮೂಲಕ ನಾನು ಕೋರ್ತಾ ಇದ್ದೀನಿ ಬಹಳಷ್ಟು ಜನರಲ್ಲಿ ಅಂತ ಹೇಳಿ ವಿನಂತಿಸ್ಕೊಳ್ತೇನೆ. ಹಾಗಾಗಿ ಮೇ ಸಮ್ಮೇಳನ ಕಾಲದ ಮಹತ್ವದ ಧ್ವನಿಯಾಗಿ ಬರ್ತಾ ಇದೆ.
25 ಮತ್ತು 26ರಂದೇನು ಕೊಪ್ಪಳದಲ್ಲಿ ಮೇ ಸಾಹಿತ್ಯ ಮೇಳ ನಡೀತಾ ಇದೆ. ಅದರ ಮುಖ್ಯ ಥೀಮು ಸಂವಿಧಾನ, ಸಂವಿಧಾನಿಕ ಭಾರತ ಮತ್ತು ಧರ್ಮ ರಾಜಕಾರಣ ಅಂತಕ್ಕಂಥ ಒಂದು ಥೀಮ್ ಮೇಲೆ ಮೇ ಸಾಹಿತ್ಯ ಮೇಳ ಈ ಸಲ ಕೊಪ್ಪಳದಲ್ಲಿ ಜರುಗ್ತಾ ಇದೆ. ಪ್ರಮುಖವಾಗಿ ಈ ಸಂವಿಧಾನ ವಿರೋಧಿ ಶಕ್ತಿಗಳು ಜನರು ಏನು ತಿನ್ನಬೇಕು, ಯಾವ ಬಟ್ಟೆ ಧರಿಸಬೇಕು, ಯಾರನ್ನು ಮದುವೆ ಆಗಬೇಕು, ಯಾರನ್ನು ಪ್ರೀತಿ ಮಾಡಬೇಕು ಮತ್ತು ಯಾವ ದೇವರನ್ನು ಪೂಜೆ ಮಾಡಬೇಕು ಅಂತಕ್ಕಂಥ ಒಂದು ಏನು ಭಾವನಾತ್ಮಕ ವಿಷಯಗಳಿದಾವೆ, ಅವುಗಳ ಮೇಲೆ ತಮ್ಮದೇ ಆಗಿರ್ತಕ್ಕಂಥ ಒಂದು ಪರಮಾರ್ಥವನ್ನು ಕಲ್ಪಿಸಿ ಈ ದೇಶದ ಬಹುತ್ವಕ್ಕೆ ಧಕ್ಕೆ ತರುವ ಮೂಲಕನೇ ಸಂವಿಧಾನ ವಿರೋಧಿಯಾಗಿರ್ತಕ್ಕಂಥ ಕೃತ್ಯಗಳನ್ನು ಈಗಾಗಲೇ ಅವರು ಜಾರಿ ಮಾಡಲಿಕ್ಕೆ ಹಲವಾರು ಹುನ್ನಾರಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಅದ್ರ ಭಾಗವಾಗಿಯೇ ಹಲವಾರು ಈಗಾಗಲೇ ರಾಜಕೀಯ ನಿರ್ಣಯಗಳನ್ನು ಕೂಡ ಅವರು ತೆಗೆದುಕೊಳ್ಳೋ ಜೊತೆಗೇನೆ ಧಾರ್ಮಿಕವಾಗಿಯೂ ಕೂಡ ಹಲವಾರು ಕೃತ್ಯಗಳನ್ನು ಕೂಡ ಅವ್ರು ಮಾಡ್ತಾ ಇದ್ದಾರೆ. ಹಾಗಂತೇಳಿ ನಾವು ಸಂವಿಧಾನವನ್ನು ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ಹೊತ್ತಿರ್ತಕ್ಕಂಥವ್ರು ಮತ್ತು ಸಂವಿಧಾನವನ್ನು ಜನರ ಮಧ್ಯೆ ತೆಗೆದುಕೊಂಡು ಹೋಗಿ ಸಂವಿಧಾನದ ಆಶಯಗಳನ್ನು ಜನರಿಗೆ ತಲುಪಿಸಬೇಕು ಅಂತೇಳಿ ಏನು ಗುರಿಯನ್ನು ಇಟ್ಕೊಂಡು ಹೊರಟಿದ್ದೇವೆ. ಈಗಾಗಲೇ ಹಲವಾರು ಬಹುತ್ವವನ್ನು ರಕ್ಷಣೆ ಮಾಡಲಿಕ್ಕೆ ಮತ್ತು ಸಂವಿಧಾನವನ್ನು ರಕ್ಷಣೆ ಮಾಡಲಿಕ್ಕೆ ಹಲವಾರು ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮಗಳ ಜೊತೆಗೇನೆ ಏನು ಪ್ರಮುಖವಾಗಿ ಮೇ ಸಾಹಿತ್ಯ ಮೇಳ ನಡೀತಾ ಇದೆ. ಅಲ್ಲಿ ಪ್ರಮುಖವಾಗಿ ಈಗಾಗಲೇ ನಾವು ಹಲವಾರು ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮಗಳ ಮೂಲಕ ಮತ್ತು ಪುಸ್ತಕಗಳ ಮೂಲಕ ಮತ್ತು ಬರವಣಿಗೆ ಮತ್ತು ಭಾಷಣಗಳ ಮೂಲಕ ನಾವು ಸಾಕಷ್ಟು ಜನರನ್ನು ತಲುಪಿದ್ದೇವೆ. ಆದರೆ ಇಷ್ಟು ಸಾಲದು. ಎಸ್ಪೆಷಲಿ ವಿರೋಧಿ ಶಕ್ತಿಗಳು ಅತ್ಯಂತ ತೀವ್ರಗತಿಯಲ್ಲಿ ಜನರ ಮಧ್ಯೆ ಭಾವನಾತ್ಮಕ ವಿಷಯಗಳನ್ನು ತೆಗೆದುಕೊಂಡು ಹೋಗಿ ಜನರ ದಿಕ್ಕು ತಪ್ಪಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಿದ್ದಾರೆ. ಮತ್ತು ಈ ಚುನಾವಣೆಯಲ್ಲಿ ಕೂಡ ಅದು ಸಾಕಷ್ಟು ಸಾಬೀತಾಗ್ತಕ್ಕಂಥ ಅಂಶಗಳು ಕೂಡ ಏನು ಕಂಡು ಬಂದಿದೆ. ಈ ದಿಶೆಯಲ್ಲಿ ಹೆಂಗಾಗಿದೆ ಅಂದರೆ, ಮೇ ಸಾಹಿತ್ಯ ಮೇಳ ಜನರನ್ನು ಎಚ್ಚರ ಮಾಡಲಿಕ್ಕೆ, ಬಹುತ್ವವನ್ನು ರಕ್ಷಣೆ ಮಾಡಲಿಕ್ಕೆ ಮತ್ತು ಸಂವಿಧಾನವನ್ನು ಕಾಪಾಡಿಕೊಳ್ಳಿಕ್ಕೆ ನಾವೆಲ್ಲರೂ ಕೂಡ ಸಂವಿಧಾನದ ಆಶಯಗಳನ್ನು ಎತ್ತಿ ಹಿಡಿಬೇಕು ಅನ್ನೋ ಉದ್ದೇಶದಿಂದಾಗಿನೇ ನಾವು ಮೇ ಸಾಹಿತ್ಯ ಮೇಳವನ್ನು ಈಗಾಗಲೇ 10ನೇ ಮೇ ಸಾಹಿತ್ಯ ಮೇಳವನ್ನು ಆಯೋಜನೆ ಮಾಡಿದ್ದೇವೆ. ಈ ಮೇ ಸಾಹಿತ್ಯ ಮೇಳಕ್ಕೆ ಸಂವಿಧಾನ ಪರ ಇರ್ತಕ್ಕಂಥ ಎಲ್ಲ ಮನಸ್ಸುಗಳು ಕೂಡ ಬರಬೇಕು ಮತ್ತು ಅಲ್ಲಿ ನಡೀತಕ್ಕಂಥ ಚರ್ಚೆ ಮತ್ತು ಸಂವಾದಗಳಲ್ಲಿ ಭಾಗವಹಿಸಬೇಕು. ಆ ಸಂವಾದ ಮತ್ತು ಚರ್ಚೆಗಳನ್ನು ಜನರ ಮಧ್ಯೆ ಒಯ್ದು ಆ ಸಂವಿಧಾನದ ಆಶಯಗಳನ್ನು ಜನರಿಗೆ ತಲುಪಿಸಬೇಕು ಅಂತೇಳಿ ನಾನು ಈ ಮೂಲಕ ವಿನಂತಿಯನ್ನು ಮಾಡ್ತೇನೆ.
ಸರ್, ತಮ್ಮ ಹೆಸರು?
KH Patil, ವಕೀಲರು, ಧಾರವಾಡ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733.